ನಮಸ್ಕಾರ ಪ್ರಜಾರಾಜ್ಯ ನ್ಯೂಸ್ ಗೆ ಸ್ವಾಗತ ನಾನು ರಾಮಗೌಡ ಪಾಟೀಲ್ ಡಿಸಿಸಿ ಬ್ಯಾಂಕ್ ಚುನಾವಣೆ ಹಾಗೂ ಹುಕ್ಕೇರಿ ವಿದ್ಯುತ್ ಸಂಘದ ಚುನಾವಣೆ ಬಗ್ಗೆ ಆನೆ ಪ್ರಮಾಣ ವಿಚಾರ ಸಚಿವ ಸತೀಶ್ ಜಾರಕಿಹೊಳಿ ಏನ್ ಹೇಳಿದ್ರು ಕೇಳಿ ಚುನಾವಣೆ ಅಂದ ಮೇಲೆ ಎಲ್ಲ ಕಾಮನ್ ಯಾರು ಎಲ್ಲಿ ಪ್ರೀತಿ ಇದೆ ಅಲ್ಲಿ ಮತ ಹಾಕ್ತಾರೆ ಎಂದ ಸಚಿವ ಸತೀಶ್ ಜಾರಕಿಹೊಳಿ ಪ್ರತಿಜ್ಞೆಗಳನ್ನು ಅದೆಲ್ಲ ಚುನಾವಣೆಯಲ್ಲಿ ಕಾಮನ್ ಮಾಡ್ತಾರೆ ಅದೇನು ಅದೇ ಯಾರು ಎಲ್ಲಿ ಪ್ರೀತಿ ಇರ್ತೈತೆ ಅವ್ರು ಹಾಕ್ತಾರೆ ಅಷ್ಟೇ

ನೋಡೋಣ ಅದೆಲ್ಲ ಅಲ್ಲ ಅವ್ರು ಮಾಡ್ಬೇಕು ಡ್ಯೂಟಿ ಅದು ಐಡಿ ಕಾರ್ಡು ಅಡ್ರೆಸ್ಸು ಹೆಂಗಿರ್ಬೇಕಂತ ಅವ್ರ ಅದಕ್ಕೆ ಇದ ಗಣಪತಿ ಮೇಲೆ ಒಂದು ನಾವೇ ಮೀಟಿಂಗ್ ಮಾಡ್ತೀವಿ ಡಿ ಸಿ ಅವರು ನಾವು ಸೊ ಮಾಡಿ ಮಾಡ್ತೀವಿ ಯಾರು ಅದಕ್ಕರ್ತಲ್ಲ ಯಾರು ಮಾಡಿ ಹಾಕಿರ್ಬೋದು ಅಷ್ಟೇ ಅದು ಅದಕ್ಕಿರ್ತ ನಾವು ಇವತ್ತು ಇವತ್ತು ಗಣಪತಿ ಇದ್ರಲ್ಲಿ ಡಿಸ್ಪ್ಲೇ ಮಾಡ್ತೀವಿ ನಮ್ಮದು ಸಾಯಂಕಾಲ ಮಾಡ್ತೀವಿ ಹಾಂ ಥ್ಯಾಂಕ್ ಯು ಹಾಂ ಮತ್ತೆ ಯಾವುದ್ರೆ ಇದಿಲ್ಲ ನಾಳೆ ಮಹಾಪ್ರಸಾದ್ ಅವ್ರವ್ರು ಇಂಡಿವಿಜುವಲ್ ಮಾಡಿದಾರಲ್ಲ ಅದೇ ಅದಕ್ಕೆ ನಾವು ಪ್ರೋತ್ಸಾಹ ಮಾಡಿದ ಅದೇ ನಾವು ಕೆಲವು ಕಡೆ ಮಾಡಿಸಿದ್ದೀವಿ ಸೊ ಅಂತ ಮಂಡಳದವರು ಮಾಡಿದ್ದಾರೆ ಅದಕ್ಕೆ ಜಿಲ್ಲಾಡಳಿತದಿಂದ ಪ್ರೋತ್ಸಾಹ ಮಾಡಿದ್ದೀವಿ ಜಿಲ್ಲಾಧಿಕಾರಿಗಳು ಏನು ಹೆಲ್ಪ್ ಮಾಡಬೇಕು ಅವ್ರು ಮಾಡಿದ್ದಾರೆ ತಯಾರಿ ಕಳಿಸ್ತಾರೆ ಸಾರಿ ಅಂತ ಮಾಡಿದ್ದಾರೆ ಅದೇ ಪೊಲೀಸ್ ಸೇಮ್ ಬಂದೋಬಸ್ತ್ ಕಾರ್ಪೊರೇಷನ್ ಅವರು ಕೂಡ ಎಲ್ಲೆಲ್ಲಿ ಯಾವ ಯಾವ್ದು ಹೋಗ್ಬೇಕಂತ ಕೂಡ ಪ್ಲ್ಯಾನ್ ಮಾಡಿದ್ದಾರೆ ಪೊಲೀಸ್ ಕೂಡ ಬಂದೋಬಸ್ತಿ ಮಾಡಿದ್ದಾರೆ ಸೊ ಅದರಲ್ಲಿನ ಸಮಸ್ಯೆನೆಲ್ಲ ಸರಿಯಾಗಿ ನಿರ್ವಹಣೆ ಆಗುತ್ತೆ ಈಗ ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮಹಿಳಾ ಸಂಘಟನೆಯವರೆಲ್ಲ ಸೇರಿಕೊಂಡ್ಬಿಟ್ಟು ಸೋನಿಯಾ ಗಾಂಧಿ ಅವರಿಗೆ ಪತ್ರ ಬರೆದಿದ್ದಾರೆ ಅದರಲ್ಲಿ ಡಿ ಕೆ ಶಿವಕುಮಾರ್ ಅವರ ಹೇಳಿಕೆ ಮತ್ತು ಲಕ್ಷ್ಮೀ ಅಬಾಳ್ಕರ್ ಅವರ ಹೇಳಿಕೆ ಕೂಡ ಉಲ್ಲೇಖ ಮಾಡಿ ಏನಾದ್ರು ಬರ್ತಾರೆ ಏನಿಲ್ಲ ಬಂದವರು ಯಾರು ಅಂತೇಳಿ ಆ ಸೌಜನ್ಯ ಕೇಸ್ ರಿಲೇಟೆಡ್ ಇಟ್ಕೊಂಡು ಪತ್ರ ನೋಡಿ ನಾವು ಬರೆದ್ರಿಂದ ನಾವು ಪತ್ರ ಬರೆದ್ರಿಂದ ಅಥವಾ ಏನಾಗೋದ್ರಾಗಲ್ಲ ಅದು ನ್ಯಾಯಾಲಯ ನ್ಯಾಯಾಲಯದಲ್ಲಿದೆ ನ್ಯಾಯಾಲಯ ಅಂತಿಮವಾಗಿ ಮಾಡಬೇಕು ತನಿಖಾ ತಂಡ ಇದೆ ನಾವು ಹೇಳೋಕ್ಕೆ ಅಂದಾಗ ಏನೋ ಏನೋ ಪ್ರಯೋಜನ ಆಗೋಲ್ಲ ತನಿಖಾ ತಂಡ ವರದಿಗೆ ನಾವೆಲ್ಲ ಕಾಯಬೇಕಷ್ಟೆ ಏನು ಗೊತ್ತಿಲ್ಲ ನಿಮ್ಮನ್ನ ಎಲ್ಲದಕ್ಕೂ ರಾಜಕೀಯ ಪರಿಸ್ಥಿಲಕ್ಕೆ ಆಗ್ಬೋದು ನಮಗೆ ಗೊತ್ತಿಲ್ಲ ಅವರೇ ಹೇಳಬೇಕಲ್ಲ ಎಸ್ ಐ ಟಿ ಅವರೇ ಹೇಳ್ಬೇಕು ಅದ್ರ ಬಗ್ಗೆ ಅದ್ರ ಬಗ್ಗೆ ನಮ್ಗೆ ಐಡಿಯಾ ಇಲ್ಲ ಮಾಡ್ತಿದ್ದಾರೆ ಆಲ್ರೆಡಿ ಮಾಡ್ತಿದ್ದಾರೆ ಮುಕ್ತವಾಗಿ ಮಾಡ್ತಿದ್ದಾರೆ ಮುಂದೆ ಮಾತಾರತ್ತ ಭರವಸೆಗಿರೋಣ ಸರಿ ಈ ಪ್ರಕರಣದಲ್ಲಿ ಎಂ ಪಿ ಅವರ ಹೆಸರು ಕೂಡ ಕೇಳಿ ಬರ್ತಾ ಇರೋದು ಮಾಡಲತ್ತೆ ತನಿಖೆ ಮಾಡ್ತಾರೆ ಐ ಟಿ ಅವರು ಅಲ್ಲಿ ಹೋಗಿ ತನಿಖೆ ಮಾಡ್ತಾರೆ ಮಾಡ್ಲಿಕ್ಕೆ ಮಾಡೋಕೆ ತೊಂದರೆ ಇಲ್ಲ ಮಾಡ್ಲಿಕ್ಕೆ ಯಾರು ಇದ್ರದ್ದೆಲ್ಲ ಬುರುಡೆ ವಿಚಾರ ಹೊರಗೆ ತೊಗೊಂಬ್ರು ಈಗ ಅವರೇ ಅಕ್ಯೂಸ್ಡ್ಗಳು ಆಗ್ತಾ ಹೋಗ್ತಾ ಇದೆ ಯಾರು ಸುಳ್ಳು ಹೇಳಿದ್ರೆ ಅದು ಅವ್ರಿಗು ಪನಿಷ್ಮೆಂಟ್ ಮಾಡ್ತಾರೆ ಯಾರು ಸುಳ್ಳು ಹೇಳಿದ್ರೆ ಸರ್ಕಾರ ಮುಂದೆ ಹೇಳಲಿಕ್ಕೆ ಪ್ರಯತ್ನ ಮಾಡಿದ್ರೆ ಅವ್ರಿಗೂ ಪನಿಷ್ಮೆಂಟ್ ಆಗೇ ಆಗ್ತದೆ ಒಂದು ಕಡೆ ತನಿಖೆ ಆಗ್ತಾಯಿದೆ ಆದರೆ ಬಿ ಜೆ ಪಿಯವ್ರು ಇದರಲ್ಲಿ ರಾಜಕಾರಣ ಬೆರೆಸಿ ಇದರಲ್ಲೂ ಕೂಡ ಬೆಳೆ ಬೇಯಿಸ್ಕೊಳ್ಳುವಂಥದ್ದನ್ನ ಅವ್ರು ಏನ ಅವ್ರು ಏನೇ ಮಾಡಲೇ ಮಾಡಿದ್ರು ಕೂಡ ತನಿಖೆಯ ತನಿಖೆ ಇರೋ ಏನ ಮಾಡಬೇಕು ತನಿಖೆ ತನಿಖೆ ಇರೋಕೆ ಬೆಳಗಾವಿ ಜಿಲ್ಲೆ ಡಿ ಸಿ ಸಿ ಬ್ಯಾಂಕ್ ಆಲ್ಮೋಸ್ಟ್ ಎಲ್ಲ ಕ್ಷೇತ್ರ ಅಭ್ಯರ್ಥಿಗಳ ಘೋಷಣೆ ಆಗಿದೆ ಬೆಳಗಾವಿ ಜಿಲ್ಲೆ ಅಲ್ಲ ಇನ್ನೂ ಮೂರು ನಾಲ್ಕಡೆ ಆಗಬೇಕು ಇನ್ನೂ ಮೂರು ಕಡೆ ಆಗಬೇಕು ಮನ್ಸಿ ಇನ್ನೂ ಟೈಮ್ ಇದೆ ಇನ್ನೂ ಟೈಮ್ ಆಡಿದೆ ಇನ್ನೂ ಟೈಮ್ ಇದೆ ನೋಡಿ ಇನ್ನೂ ಚರ್ಚೆ ಆಗಿಲ್ಲ ಚರ್ಚೆ ಆಗಬೇಕು ಇನ್ನೂ ಒಂದು ತಿಂಗಳಿದ್ರೆ ಟೈಮ್ ಇದೆ ಆರಾಮಾಗಿ ಮಾಡ್ತಾರೆ ಇಲ್ಲಿ ಮಾಡ್ತಾರೆ ಬೇಗ ಮಾಡ್ಸಕ್ಕೆ ಕೇಳ್ತಿ ಗಣಪತಿ ಇರೋದ್ರಿಂದ ಆಗೋಲ್ಲ ಗಣಪತಿ ಆದ್ಮೇಲೆ ಮಾಡ್ತಾರೆ ಪ್ರತಿಜ್ಞೆಗಳನ್ನು ಅದೆಲ್ಲ ಚುನಾವಣೆಯಲ್ಲಿ ಕಾಮನ್ ಮಾಡ್ತಾರೆ ಅದೇನು ಅದೇನು ಯಾರು ಎಲ್ಲಿ ಪ್ರೀತಿ ಇರ್ತೈತೆ ಅವ್ರು ಹಾಕ್ತಾರೆ ಅಷ್ಟೇ

ಸೊ ಏನ್ ಮಾಡ್ಲಿಕ್ಕೆ ನೋಡೋಣ ಅದೆಲ್ಲ ಅಲ್ಲ ಅವ್ರು ಮಾಡ್ಬೇಕು ಡ್ಯೂಟಿ ಅದು ಐ ಡಿ ಕಾರ್ಡು ಅಡ್ರೆಸ್ ಹೆಂಗಿರ್ಬೇಕಂತ ನೋಡೋಣ ನಾವು ಇದ ಗಣಪತಿ ಮುಗಿದ ಮೇಲೆ ಒಂದು ನಾವೇ ಮೀಟಿಂಗ್ ಮಾಡ್ತೀವಿ ಡಿ ಸಿ ಅವರು ನಾವು ಸೊ ಮಾಡಿ ಮಾಡ್ತೀವಿ ಯಾರ ಅದಕ್ಕಿರ್ತಲ್ಲ ಯಾರು ಮಾಡಿ ಹಾಕಿರ್ಬೋದು ಅಷ್ಟೇ ರೀ ಅದು ಅದಕ್ಕಿರ್ತ ನಾವು ಇವತ್ತು ಇವತ್ತು ಗಣಪತಿ ಇದ್ರಲ್ಲಿ ಡಿಸ್ಪ್ಲೇ ಮಾಡ್ತೀವಿ ನಮ್ದು ಸಾಯಂಕಾಲ ಮಾಡ್ತೀವಿ ಹಾಂ ಯು ಹಾ ಮತ್ತೆ ಈ ನಾವು ಅಲ್ಲೇ ಹೋಗ್ತೀವಿ ನೋಡೋಣ